ಕಲಘಟಗಿ ದೇಶದ ಆರ್ಥಿಕ ಸುಧಾರಣೆ ಹಾಳಾಗೋದಕ್ಕೆ ಕಾರಣ ಸಂತೋಷ ಎಸ್ ಲಾಡ್ ಮತ್ತು ರಾಹುಲ್ ಗಾಂಧಿ ಎಂದು ಹೇಳಿದ ನಾಗರಾಜ್ ಚಬ್ಬಿ. ಕಲಘಟಗಿ ಪಟ್ಟಣದಲ್ಲಿ ನಡೆದ ಬಿಜೆಪಿ ಮತಯಾಚನೆ ಸಮಾರಂಭದಲ್ಲಿ ಮಾತನಾಡಿದ ನಾಗರಾಜ್ ಚಬ್ಬಿ, ದೇಶದ ಆರ್ಥಿಕ ಸುಧಾರಣೆ ಹಾಳಾಗೋದಕ್ಕೆ ಕಾರಣ ಕಾಂಗ್ರೆಸ್ ಎಂದು ಹೇಳಿದ ನಾಗರಾಜ್ ಚಬ್ಬಿ ನಂತರ ದೇಶಿ ನಿಂಬಣ್ಣವರು ಮಾತನಾಡಿ, ರಾಜ್ಯಕ್ಕೆ ಪ್ರಹ್ಲಾದ್ ಜೋಶಿ, ದೇಶಕ್ಕೆ ನರೇಂದ್ರ ಮೋದಿ ಎಂದು 7ನೇ ತಾರೀಕಿಗೆ ಬಿಜೆಪಿಗೆ ನಿಮ್ಮ ಮತ ಹಾಕಿ ಎಂದರು. ನಂತರ ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿದರು. ಸಂತೋಷ್ ಲಾಡ್ ಅವರು ನರೇಂದ್ರ ಮೋದಿಯವರಿಗೆ ಬೈದರೆ ದೊಡ್ಡವರಾಗುತ್ತೇವೆ ಎಂದು ತಿಳಿದುಕೊಂಡಿದ್ದಾರೆ. ಅದು ಅವರ ಭ್ರಮೆ ಮಾತ್ರ. ಯಾವತ್ತೂ ಅವರು ದೊಡ್ಡವರಾಗುವುದಿಲ್ಲ. ಏಕೆಂದರೆ ಅವರು ಮಾಡಿರುವ ಸಾಧನೆ ಯಾವುದನ್ನು ಎತ್ತಿ ಹಿಡಿಯದೆ ತಾವು ಮಾಡದೇ ಇರುವ ಕೆಲಸವನ್ನು ನಾವು ಮಾಡಿದ್ದೇವೆ ಎಂದು ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆ ಎಂದು ಧಾರವಾಡ ಲೋಕಸಭಾ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಾಜ್ ಚಬ್ಬಿ, ಶಶಿ ನಿಂಬಣ್ಣವರ್, ಮಾಂತೇಶ್ ತಹಶೀಲ್ದಾರ್, ರಾಜು ಆರ್ ಲಮಾಣಿ, ಐಶಿ ಗೋಕುಲ್, ನಿಂಗಪ್ಪ ಸುತಗಟ್ಟಿ, ಮದನ್ ಕುಲಕರ್ಣಿ, ವಿಶ್ವನಾಥ್ ಧಾನ್ವಿನವರ್, ಕಿರಣ್ ಕುಮಾರ್ ಪಾಟೀಲ್, ಮಾಂತೇಶ್ ಹೆಂಬ್ಲಿ, ಶಂಕರ್ ಉದ್ದಾರ್, ಬಸವರಾಜ್ ಕಡ್ಲಾಸ್ಕರ್ ಇನ್ನೂ ಹಲವಾರು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India, Kalghatgi.
ನನಗಿಂತ ಹೆಚ್ಚಿಗೆ ತಮಗ್ ಗೊತ್ತೈತಿ. ಯಾರಾದರೂ ಕಾರ್ಯಕರ್ತರ ಪರವಾಗಿ ಕಾರ್ಯಕರ್ತರ ನೋವಿಗೆ ಸ್ಪಂದಿಸುವಂತ ನಾಯಕರಿದ್ರೆ ಅದು ಏಕೈಕ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅಂತ ನಾನು ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ. ಬಹಳ ಒಬ್ಬ ಸರಳ ಸಜ್ಜನ ರಾಜಕಾರಣಿಗಳು. ಇವತ್ತು ಈ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಪ್ರತಿ ಗ್ರಾಮದಲ್ಲಿ, ಪ್ರತಿ ನಗರದಲ್ಲಿ ಸಾವಿರಾರು ಕೋಟಿ ಅನುದಾನವನ್ನು ಯಾರಾದರೂ ತಂದಿದ್ರೆ ಅದು ಪ್ರಹ್ಲಾದ್ ಜೋಶಿ ಅವರು ಅಂತ ನಾನು ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನಿಮಗೆಲ್ಲ ಗೊತ್ತೈತಿ, ಅನೇಕ ಜನ ಪ್ರಶ್ನೆ ಮಾಡ್ತಾರೆ. ಇದೇ ಭಾಗದಿಂದ ಆರಿಸಿ ಹೋದಂತ ನಮ್ಮ ಸಚಿವರು ಪ್ರಶ್ನೆ ಮಾಡ್ತಾರೆ. ನಮ್ಮ ಸಚಿವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಲರ್ಸ್ ರೇಟ್ ಅನ್ನು ಕೇಳ್ತಾರೆ. ಅವ್ರಿಗೇನ್ ಗೊತ್ತೈತೆ ಇಲ್ಲೋ ನನಗಂತ ಮಾಹಿತಿ ಇಲ್ಲ. ಅವ್ರಿಗೆ ಹೇಳ್ರಿ ನೀವು, 1947ರಾಗ ನಾನು ತೆಗೆದು ನೋಡಿದೆ ಅದನ್ನ ಗೂಗಲ್ನಾಗ, 4 ರೂಪಾಯಿ ಇತ್ತು ಒಂದು ಡಾಲರ್ಗೆ. ಇವತ್ತು ಅವ್ರ ಅಧಿಕಾರ ಬಿಟ್ಟು ಹೋಗ್ಬೇಕಾದ್ರೆ 70 ರೂಪಾಯಿ ಮಾಡೋಗಿದ್ರು ಅವ್ರು. ಅದಕ್ಕೆ 77 ರೂಪಾಯಿ, 77 ರೂಪಾಯಿ ಮಾಡಿದ್ರು. ಅದಕ್ಕೆ ಕಾರಣೀಭೂತರು ಯಾರು? ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣೀಭೂತ. ಇವತ್ತು ದಿವಾಳಿಗಳಾಕ, ದೇಶದ ಆರ್ಥಿಕ ಸ್ಥಿತಿ ದಿವಾಳಿಗಳಕ್ಕೆ ಯಾರಾದ್ರೂ ಕಾರಣ ಇದ್ರೆ ಅದು ಸಂತೋಷ್ ಲಾಡನ್ ಹಿಡ್ಕೊಂಡು, ರಾಹುಲ್ ಗಾಂಧಿ ಹಿಡ್ಕೊಂಡು ಕಾಂಗ್ರೆಸ್ ಪಕ್ಷದವ್ರ ಕಾರಣ ಅಂತ ನಾನು ಹೇಳ್ತೀನಿ. 10 ವರ್ಷದಲ್ಲಿ ಇಡೀ ದೇಶ ಕಂಡ ಬದಲಾವಣೆ ನೀವೆಲ್ಲ ನೋಡಿರಿ. 10 ವರ್ಷದಲ್ಲಿ
ತಾವು ಬಲಿಯಾಗದಂಗೆ ತಮ್ಮ ಮತವನ್ನ ದೇಶದ ಅಭಿವೃದ್ಧಿಗಾಗಿ, ದೇಶದ ರಕ್ಷಣೆಗಾಗಿ, ಮಹಿಳೆಯರ ರಕ್ಷಣೆಗಾಗಿ ತಾವು ತಮ್ಮ ಮತವನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾರತೀಯ ಜನತಾ ಪಕ್ಷಕ್ಕೆ ತಾವು ಆಶೀರ್ವದಿಸಬೇಕಂತಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದರ ಜೊತೆಯಾಗಿ ನಮ್ಮ ಎಲ್ಲ ಯುವ ಶಕ್ತಿ, ಯುವ ಮಿತ್ರರು, ಎಲ್ಲ ಯುವಕರು ಪ್ರತಿಯೊಂದು ಬೂತ್ನಲ್ಲಿಯೂ ಹೆಚ್ಚಿನ ಆಸಕ್ತಿಯಿಂದ ಬೆಳಗ್ಗೆ ತಂಪೊತ್ತಿನಲ್ಲೇ ಅತಿ ಹೆಚ್ಚು ಮತದಾನ ಆಗುವಂತ ಒಂದು ವ್ಯವಸ್ಥೆಯನ್ನ ಮತದಾರರಿಗೆ ತಾವು ಕಲ್ಪಿಸಿಕೊಟ್ಟು ಎಲ್ಲರನ್ನು ಮನೆಯಿಂದ ಕರ್ಕೊಂಡು ಬಂದು ಮತವನ್ನ ಹಾಕಿಸುವಂತ ಒಂದು ಕೆಲಸವನ್ನ ತಾವೆಲ್ಲರೂ ಯುವಕರು ಮಾಡಬೇಕಂತಂದು ತಮ್ಮಲ್ಲಿನೂ ವಿನಂತಿಸಿಕೊಳ್ತೇನೆ.
ಯಾವ ರೀತಿ ಮಾತನಾಡ್ತಾರೆ ಅಂತಂದ್ರ, ಮೊನ್ನೆ ಭಾಷಣ ಮಾಡ್ಯಾರ ಮತ್ತ ಅವ್ರ ಪ್ರಣಾಳಿಕೆ ಒಳಗ, ನಾನು ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ಜನರ ಮನೆಗೆ ಹೋಗಿ ಎಕ್ಸ್ರೇ ತೆಗಿತಾರ. ನಿಮ್ಮ ಲಾಕರು, ನಿಮ್ಮ ಮನೆಯ ಕಪಾಟು, ನಿಮ್ದು ಉತ್ತಾರ ಇದ್ರದ್ದೆಲ್ಲ ನೋಡಿರಲ್ಲ ಭಾಷಣ ಅದನ್ನ ನೋಡಿರಿಲ್ಲ? ಎಕ್ಸ್ರೇ ಮಾಡ್ತಾರ. ಎಕ್ಸ್ರೇ ಮಾಡಿ ಈ ಕೆಲವರು ಕಲಘಟಗಿ ಒಳಗಿರೋರು ಅಥವಾ ಹಳ್ಳಿಯಾಗಿರೋರು ಹುಡುಗರು ಸಾಲಿ ಸಂಬಂಧ ಹುಬ್ಬಳ್ಳಿಯಾಗ ಒಂದ್ ಮನಿ ಮಾಡಿರ್ತಾರ, ಕಲಘಟಗಿ ತಾಲೂಕಿನಾಗ ಒಂದ್ ಮನಿ ಮಾಡಿರ್ತಾರ. ರಾಹುಲ್ ಬಾಬಾ ಬಂದ್ರ ಒಂದ್ ಮನಿ ನಿಮಗ, ಒಂದ್ ಮನಿ ಸರ್ಕಾರಕ್ಕೆ ತಗೊಂಡು ಬಹಳ ಮಕ್ಕಳಿದ್ದವ್ರ ಮನಿ ಕೊಡ್ತಾರಂತ. ಬಹಳ ಮಕ್ಕಳಿದ್ದವ್ರು ಯಾರು? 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 ಬಹಳ ಮಕ್ಕಳಿರೋರು ಯಾರು? ಹಾಗಾಗಿ ಇದ್ರ ಜೊತೆಗೆ ಇನ್ನೊಂದ್ ಹೇಳ್ಯಾರ, ನಿಮ್ಮ ಆಸ್ತಿ 10 ಎಕರೆ ಇತ್ತಂದ್ರ ಸರ್ಕಾರದವ್ರು ತಗೊಂಡು ಅದನ್ನು ಯಾರಿಗೆ ಕೊಡ್ತಾರ? ಎಲ್ಲಿದ್ದಾರೆ ಅವರು? ನಿಮ್ಮ ಮನಿ ಬಿಲ್ ಅದರಿಂದ ಜೀರೋ ಬರ್ತೈತಿ ಸೋಲಾರದಿಂದ. ಇದನ್ನ ರಾಮ ಮಂದಿರ ಉದ್ಘಾಟನೆ ಆದ ದಿವಸ ಸೂರ್ಯೋದಯ ಅನ್ನುವಂತ ಸ್ಕೀಮ್ ಮೂಲಕ ನರೇಂದ್ರ ಮೋದಿ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಈಗಾಗಲೇ ನಾವು ನಿಮಗೆ ಆಯುಷ್ಮಾನ್ ಭಾರತ ಕಾರ್ಡ್ ಅನ್ನು ಕೊಟ್ಟಿವಿಲ್ಲ? ಆಯುಷ್ಮಾನ್ ಭಾರತ ಕಾರ್ಡ್, ಅದರ ಜೊತೆಯಲ್ಲಿ 5 ಕೆಜಿ ಅಕ್ಕಿ ಯಾರು ಕೊಡ್ತಾ ಇದ್ದಾರ? ಯಾರು ಕೊಡ್ತಾ ಇದ್ದಾರ ಅಲ್ಲಿ ಹಿಂದೆ ಹೆಣ್ಮಕ್ಳು? ಇವ್ರೇನ್ ಹೇಳಿದ್ರು? 10 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ ಬೇಕಾ ಬೇಡವಾ? ಪುಣ್ಯಾತ್ಮ, ಇವೆಲ್ಲ ಈಗ ಶುರು ಆಗ್ಯಾವ. ಆಯುಷ್ಮಾನ್ ಭಾರತ ಕಲಘಟಗಿ ಒಳಗ ಕುಡಿ ನೀರಿನ ಪೈಪ್ಲೈನ್ ಹಾಕ್ಯಾರಿಲ್ಲ, ಅದು ನರೇಂದ್ರ ಮೋದಿ ಅವರ ಅಮೃತ ಯೋಜನೆ ಒಳಗೆ ಹಾಕ್ಯಾರ. ಮಲಪ್ರಭಾ ಕುಡಿಯುವ ನೀರನ್ನ ಹಳ್ಳಿ ಹಳ್ಳಿಗೆ ಕೊಡ್ಲಿಕ್ಕೆ ಶುರು ಮಾಡಿವಿ ನಾವೀಗ. ಅಂದ್ರ ಪೈಪ್ ಹಾಕ್ಲಕ್ ಶುರು ಮಾಡಿವಿ. ಹರ್ಘರ್ ನಲ್ ಜಲದೊಳಗ ಮನಿಗ್ ಪೈಪ್ ಹಾಕಿವಿ.
ಹಾಕ್ಯಾರ ಚಾಲು.